ಹಾಯ್ ಎಲ್ಲರಿಗೂ, welcome back to my YouTube channel. ತುಂಬ ಜನದ್ದು ಹೇರ್ ತುಂಬ ಡ್ರೈ ಆಗಿರುತ್ತೆ. ಸೊ ಏನಾದ್ರು ಫಂಕ್ಷನಿಗೆ ಹೋದಾಗ ತುಂಬ ಅಂದರೆ ಸ್ಮೂತಾಗಿರಲ್ಲ, ಒಂಥರ ಕರೆಂಟ್ ಶಾಕ್ ಹೊಡೆದಿರೋ ಥರ ಆಗಿರುತ್ತೆ ಕೂದಲೆಲ್ಲ. smooth ಮತ್ತು ಸಿಲ್ಕಿಯಾಗಿ ಕಾಣಬೇಕು ಅಂತ ಎಲ್ಲರಿಗೂ ತುಂಬ ಆಸೆ ಇರುತ್ತೆ. ಸೊ ನಾನಿವಾಗ ಹೇಳಕ್ಕೆ ಬಂದಿರೋದು ಅದೇ ರೆಮಿಡಿ. ಸೊ ಏನೆಲ್ಲ ಬೇಕು ಅಂತ ಮೊದಲಿಗೆ ನೋಡ್ಕೊಂಬರೋಣ. ಮೊದಲಿಗೆ ಮೊಟ್ಟೆ, ಎಗ್ ವೈಟ್ ಮಾತ್ರ, ವೈಟ್ ಕಲರ್ ಮಾತ್ರ ಇದನ್ನು ಹಾಕ್ಕೊಬೇಕು. ಯೆಲ್ಲೋ ಕಲರ್ ಬೇಡ, ಯೆಲ್ಲೋನ ತೆಗೆದ್ಬಿಟ್ಟು ಸೈಡಿಗೆ ಇಟ್ಕೊಳ್ಳಿ. ಫೇಸ್ ಪ್ಯಾಕ್ ಅದು ಇದು ಮಾಡ್ತೀನಿ ಅಂದರೆ ಆ ಯೆಲ್ಲೋ ಕಲರ್ನ ಫೇಸ್ ಪ್ಯಾಕಿಗೆ ಹಾಕ್ಕೊಳ್ಳಿ. ಸೊ ಇವಾಗ ನಾನು ಹೇಳ್ತಿರೋದು ಹೇರಿಗೆ, ಹೇರ್ ಪ್ಯಾಕಿಗೆ. ಸೊ ವೈಟ್ ಮಾತ್ರ ಹಾಕ್ಕೊಂಬಿಟ್ಟು, ಈ ವೈಟ್ ಹೆಂಗೆ ಅಂದರೆ ನಮ್ಮ ಹೇರ್ನ smooth ಆ್ಯಂಡ್ ಸಿಲ್ಕಿ ಮಾಡುತ್ತೆ, ಮತ್ತು ಡ್ಯಾಂಡ್ರಫ್ನ ರಿಮೂವ್ ಮಾಡುತ್ತೆ, ನಮ್ಮ ಹೇರ್ನ ತುಂಬ ಚೆನ್ನಾಗಿ ಸಿಲ್ಕಿ ಮತ್ತು ಶೈನಿಯಾಗಿ ಕಾಣೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದಕ್ಕೆ ನಾನು ಪ್ಯಾರಾಚೂಟ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ, ಒಂದು 3ಯಿಂದ 2 ಸ್ಪೂನಷ್ಟು. ತುಂಬ long ಇತ್ತಂದರೆ 2 ಮೊಟ್ಟೆ ತೊಗೊಳ್ಳಿ, ನಾನು ಸ್ವಲ್ಪ ಶಾರ್ಟ್ ಇದೆ, ಸೊ ಹಾಗಾಗಿ 1 ಮೊಟ್ಟೆ ತೊಗೊಳ್ತಾ ಇದ್ದೀನಿ. ಒಂದು 3ಯಿಂದ 4 ಸ್ಪೂನಷ್ಟು ಕೊಕೊನಟ್ ಆಯಿಲು ನೀಟಾಗಿ ಮಿಕ್ಸ್ ಮಾಡಬೇಕು. ಅಂದರೆ ಪೇಸ್ಟ್ ಥರ ಆಗಬೇಕು, ಕ್ರೀಮ್ ಥರ, ವೈಟ್ ಕಲರ್ ಕ್ರೀಮ್ ಥರ ಆಗಬೇಕು. ಈ ಥರ ನೀಟಾಗಿ ಪೇಸ್ಟ್ ಮಾಡಬೇಕು, ತುಂಬ ಚೆನ್ನಾಗಿ ಮಿಕ್ಸ್ ಮಾಡಬೇಕು ವೈಟ್ ಆಗೋ ತನಕ. ಮಿಕ್ಸ್ ಎಲ್ಲ ಆದಮೇಲೆ ನಮ್ಮ ಹೇರಿಗೆ ಅಪ್ಲೈ ಮಾಡ್ತಾ ಬರಬೇಕು. ಇದರಿಂದ ಏನೆಲ್ಲ ಬೆನಿಫಿಟ್ ಇದೆ ಅಂದರೆ ನಮ್ಮ ಹೇರ್ ತುಂಬ ಚೆನ್ನಾಗಿ ಲೆಂತಿ ಆಗೋಕ್ಕೆ ಟ್ರೈ ಮಾಡುತ್ತೆ, ಮತ್ತು ನಮ್ಮ ಹೇರ್ ತುಂಬ ಚೆನ್ನಾಗಿ ಸಿಲ್ಕಿ ಮತ್ತು ಬಿಸಿಲಿಗೆ ಹೋದಾಗ ಶೈನಿ ಶೈನಿಯಾಗಿ ಕಾಣೋಕ್ಕೆ ಮಾಡುತ್ತೆ. ಸ್ವಲ್ಪ ಜನ ಶೈನಿಯಾಗಿ ಕಾಣಬೇಕು ಅಂತ ಹೇರ್ ಸ್ಪ್ರೇ ಅದೆಲ್ಲ ಹೊಡಿತಾರೆ, ಬಟ್ ಬೇಡ, ಅದು ನ್ಯಾಚುರಲ್ ನಾವು ಏನು ಮಾಡಿಕೊಂಡ್ರು ಅದು ನಮ್ಮ ಹೇರ್ನ ತುಂಬ ಚೆನ್ನಾಗಿ ನೋಡ್ಕೊಳುತ್ತೆ. ನಾವೇನೇ ಅಂದರೆ ಪ್ರಾಡಕ್ಟ್ನ ಯೂಸ್ ಮಾಡ್ತೀವಿ ಅದು ಟೆಂಪ್ರವರಿ ಅಷ್ಟೇ, ಇವತ್ತಿಗೆ ಮಾತ್ರ ಚೆಂದ ಇರುತ್ತೆ, ಅದು ನಾಳೆಗೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ನಾವು ನ್ಯಾಚುರಲಾಗಿ ಏನೇ ಮಾಡಿಕೊಂಡ್ರು ನಮ್ಮ ಹೇರ್ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದು ಮಾಡಿದ್ಮೇಲೆ ನನ್ನ ಹೇರಂತೂ ತುಂಬ ಅಂದರೆ ಯಾವ್ದಾದ್ರು ಫಂಕ್ಷನಿಗೆ ಹೋಗ್ತೀನಿ ಅಂದರೆ ಬೆಳಗ್ಗೆ ಒಂದು 6ಗೆಲ್ಲ ಅಪ್ಲೈ ಮಾಡಿಬಿಟ್ಟು ಒಂದು 7, 8ಗೆಲ್ಲ ವಾಶ್ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ನೀವು ನಾರ್ಮಲಾಗಿ ಹೇರಿಗೆ ಏನು ಶಾಂಪು ಆಗಲಿ ಸೋಪ್ ಆಗಲಿ ಏನು ಯೂಸ್ ಮಾಡ್ತೀರೋ ಸೊ ಅದನ್ನು ಹಾಕಿಬಿಟ್ಟು ಒನ್ ಅವರ್ ಆದಮೇಲೆ ವಾಶ್ ಮಾಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. 1 ಅವರ್ ಬಿಟ್ಟು ವಾಶ್ ಮಾಡೋ ಅಷ್ಟರಲ್ಲಿ ಅದು ಫುಲ್ ಡ್ರೈ ಆಗುತ್ತೆ 1 ಅವರಿಗೆ. ನಾನು ಏನೇ ಫೇಸ್ ಮಾಸ್ಕ್ ಆಗಲಿ ಮತ್ತು ಹೇರ್ ಮಾಸ್ಕ್ ಆಗಲಿ ಯೂಸ್ ಮಾಡಬೇಕಾದ್ರೆ ಏನಾದರೂ ಆಯಿಲ್ ಯೂಸ್ ಮಾಡಬೇಕಾದ್ರೆ ನಾನು ಪ್ಯಾರಾಚೂಟ್ ಕೊಕೊನಟ್ ಆಯಿಲೇ ಯೂಸ್ ಮಾಡೋದು. ನನಗೆ ಅದು ಬೆಸ್ಟ್ ಅಂದರೆ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ. ಸೊ ನಾನು ಏನೇ ಹೇರ್ ಆಯಿಲ್ ಮತ್ತು ಪ್ರಾಡಕ್ಟ್ ಮಾಡ್ತೀನಿ ಅಂದರೆ ಅದನ್ನು ಕೂಡ ಮಿಕ್ಸ್ ಮಾಡಿಬಿಟ್ಟೆ ನಾನು ಮಾಡೋದು. ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ. ಬಟ್ ನೀವು ಯಾವುದು ಹೇರ್ ಆಯಿಲ್ ಯೂಸ್ ಮಾಡ್ತೀರೋ ನನಗಂತೂ ಗೊತ್ತಿಲ್ಲ, ಬಟ್ ನಾನು ಇದನ್ನೇ ಯೂಸ್ ಮಾಡೋದು. ನಾನು ಏನಾದ್ರು ಹೇರ್ ಮಾಸ್ಕ್ ಅದು ಇದು ಮಾಡ್ತೀನಿ ಅಂದರೆ ನೀವು ಅಂದರೆ ನಿಮಗೆ ಅಂದರೆ ಡೈಲಿ ಯಾವುದು ಯೂಸ್ ಮಾಡ್ತೀರೋ ಸೊ ಅದನ್ನೇ ಮಾಡಿ. ನಾನು ಡೈಲಿ ಇದು ಯೂಸ್ ಮಾಡ್ತೀನಿ, ಅದಕ್ಕೆ ಸೊ ನಾನು ಇದನ್ನೇ ಯೂಸ್ ಮಾಡ್ತಾ ಬರ್ತಾಯಿದ್ದೀನಿ. ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ. ನೀವು ವೀಕ್ಲಿ 1 2 ಇಂದ 3 ಡೇಸ್ ಯೂಸ್ ಮಾಡಿದ್ರೆ ಸಾಕು. ಇಲ್ಲ ಯಾವ್ದಾದ್ರು ಫಂಕ್ಷನಿಗೆ ಹೋಗ್ತೀನಿ ಅಂದರೂ ಕೂಡ ಯೂಸ್ ಮಾಡ್ತಾ ಬನ್ನಿ, ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಎಷ್ಟು smooth ಆಗುತ್ತೆ ಅಂದರೆ ನಿಮಗೆ ಒಂದೇ ವಾಶಲ್ಲೇ ಗೊತ್ತಾಗುತ್ತೆ ಎಷ್ಟು smooth ಆಗುತ್ತೆ ಅಂತ ಹೇಳ್ಬಿಟ್ಟು. ನನಗಂತೂ ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ. ಅದೆಲ್ಲ ಅಪ್ಲೈ ಆದಮೇಲೆ ನೀಟಾಗಿ ಹೇರ್ನ ಮಸಾಜ್ ಮಾಡಿ, ಒಂದು 5ಯಿಂದ 10 ಮಿನಿಟ್ಸ್ ಅಷ್ಟು ನೀಟಾಗಿ ಮಸಾಜ್ ಮಾಡಿ. ಆವಾಗಲೇ ನಮಗೆ ಹೇರ್ ಮಾಸ್ಕ್ ಆಗಲಿ ಮತ್ತು ಫೇಸ್ ಮಾಸ್ಕ್ ಆಗಲಿ ನಮಗೆ ಚೆನ್ನಾಗಿ ರಿಸಲ್ಟ್ ಸಿಕ್ಕೋದು. ನಾವೆಷ್ಟು ಚೆನ್ನಾಗಿ ಮಸಾಜನ್ನು ಮಾಡ್ತೀವೋ ಅಷ್ಟು ಚೆನ್ನಾಗಿ ನಮಗೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇದೇ ಥರ ನಿಮಗೆ ಯಾವುದಾದ್ರೂ ಬೇರೆ ಥರ ಏನಾದ್ರೂ ಫೇಸಲ್ಲಾಗಲಿ ಮತ್ತು ಹೇರಲ್ಲಾಗಲಿ ಏನಾದ್ರೂ ಬೇಕು ಬೇರೆ ಥರ ಟಿಪ್ಸು ಅಂದರೆ ಈ ಕೆಳಗಡೆ ವೀಡಿಯೋ ಕೆಳಗಡೆ ನನಗೆ ಕಮೆಂಟ್ಸ್ ಹಾಕ್ಬೋದು. ನಾನು ಇನ್ಸ್ಟಾ ID ಕೂಡ ಇದರಲ್ಲಿ ಮೆನ್ಷನ್ ಮಾಡ್ತೀನಿ. ತುಂಬ ವೀಡಿಯೋ ಕಡೆ ಹೇಳಿದ್ದೆ ಮೆನ್ಷನ್ ಮಾಡ್ತೀನಿ ಅಂತ, ಸೊ ಮಾಡಿರಲಿಲ್ಲ. ಸೊ ಇದ್ರ ಕೆಳಗಡೆ ನಾನು ಮೆನ್ಷನ್ ಮಾಡೇ ಮಾಡ್ತೀನಿ. ಇದೇ ಥರ ಎಲ್ಲ ವೀಡಿಯೋಗಳಿಗಾಗಿ Pruthvi ಯೂಟ್ಯೂಬ್ ಚಾನಲ್ ನೋಡ್ತಾ ಇರಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಲೈಕ್ ಮತ್ತು ಕಮೆಂಟ್ಸ ತುಂಬ ತುಂಬ ಕೊಡಿ. ಇದೇ ಥರ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you. Next ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you. Take care. Bye. Love you.